ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to R S cooking YouTube channel. ಇವತ್ತಿನ ರೆಸಿಪಿ ಮೊಳಕೆ ಕಾಳನ್ನ ಬರಿಸಿ ಹಾಗೆ ಉಸುಳಿ ಕಾಳು ಪಲ್ಯನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಮೋಕ್ನಿ ಕಾಳನ್ನ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನೀವು ಮಾರ್ಕೆಟಲ್ಲಿ ಹೋಗಿ ಕೇಳಿದರೆ ಮೊಳಕೆ ಕಾಳು ಅಂದರೆ ಮೋಕ್ನಿ ಕಾಳು ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಸೊ ಇದು ನಾನು ಹೆಸರು ಕಾಳನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಎರಡು ಕೂಡಿಸಿ ಮಿಕ್ಸ್ ಮಾಡಿ ಪಲ್ಯ ಮಾಡೋದ್ರಿಂದ ಇನ್ನೂ ರುಚಿಯಾಗಿ ಬರುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಬರೀ ಮೊಳಕೆ ಅಂದರೆ ಮೋಕ್ನಿ ಕಾಳನ್ನ ಮಾತ್ರ ಯೂಸ್ ಕೂಡ ಮಾಡ್ಕೋಬೋದು. ಸೊ ಹೆಸರು ಕಾಳು ಮತ್ತು ಮೋಕ್ನಿ ಕಾಳು ಮಿಕ್ಸ್ ಮಾಡೋದ್ರಿಂದ ಪ್ರೋಟೀನ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಈ ಥರ ಕ್ಲೀನಾಗೆ ವಾಶ್ ಮಾಡ್ಕೋಬೇಕಾಗುತ್ತೆ. ಮೇಲ್ಗಡೆ ಬಂದಿರೋದನ್ನೆಲ್ಲನೂ ತೆಗೆದು ಹಾಕಿ ಕ್ಲೀನಾಗೆ ವಾಶ್ ಮಾಡಿ ಒಂದು ಐದರಿಂದ ಆರು ಗಂಟೆವರೆಗೂ ನಾವು ನೆನೆಸಿಡಬೇಕಾಗತ್ತೆ. ನೀರಲ್ಲೇ ಇಡಬೇಕಾಗತ್ತೆ ಐದರಿಂದ ಆರು ಅವರ್ಸು. ಸೊ ಈ ಥರ ನಾವು ಇಟ್ಟು ನೀರು ಒಂದು ಅರ್ಧ ಮೇಲೆ ಹಾಕಬೇಕಾಗುತ್ತೆ. ಜಾಸ್ತಿ ನೀರು ಹಾಕಿ, ಯಾಕೆಂದರೆ ನೀರು ಕಡಿಮೆ ಹಾಕಿದರೆ ಬೇಗ ನೆನೆಯೋದಿಲ್ಲ. ಸ್ವಲ್ಪ ನಿಮಗೆ ಅರ್ಜೆಂಟ್ ಇದ್ದರೆ ಏನು ಮಾಡಬೇಕು, ನೆನಿಬೇಕು ಅಂದರೆ ಲೇಟಾಗಿ ನೆನೆ ನೆನೆ ಲೇಟಾಗಿ ನೆನೆ ಹಾಕಿದರೆ ಒಂದು ಸ್ವಲ್ಪ ನೀರು ಬೆಚ್ಚಗೆ ಮಾಡಿ ಹಾಕೋದ್ರಿಂದ ಬೇಗನೆ ನೆನೆದು ಬಿಡುತ್ತೆ. ಹಾಗೆ ಮೊಳಕೆ ಕೂಡ ಅಷ್ಟು ಬೇಗನೆ ಬರುತ್ತೆ. ಸೊ ನೀವು ಮಾರ್ನಿಂಗ್ ನೆನೆ ಹಾಕಬೇಕಂದ್ರೆ ಈ ಥರ ನಾನು ತಣ್ಣೀರಲ್ಲೇ ಹಾಕಿ, ಬಿಸಿ ನೀರು ಹಾಕಬೇಕಂತೇನಿಲ್ಲ. ಸೊ ಈ ಥರ ಹಾಕಿ ಮುಚ್ಚಿಟ್ಬಿಡಿ. ಒಂದು ಐದರಿಂದ ಆರು ತಾಸು ನೆನೆದ್ರೆ ಕರೆಕ್ಟಂಗೆ ಮೊಳಕೆ ಕಾಳು ರೆಡಿಯಾಗುತ್ತೆ. ಅದನ್ನು ನೀರು ತೆಗೆದು ನಾನು ಮೊಳಕೆ ಕಾಳನ್ನ ರಾತ್ರಿ ಇಡೀ ಇಟ್ಬಿಟ್ಟಿದ್ದೆ. ಇದೇ ಥರ ಇದೇ ಬೌಲಲ್ಲಿ ಇಟ್ಬಿಟ್ಟಿದ್ದೆ, ಯಾವುದೋ ಅರ್ಬಿಯಲ್ಲಿ ಕೂಡ ನಾನು ಕಟ್ಟಿಲ್ಲ. ಸೊ ಬರೀ ನೀರು ತೆಗೆದು ಇಟ್ಬಿಟ್ಟಿದ್ದೆ ನಾನು. ಐದರಿಂದ ಆರು ಅವರ್ಸ್ ನೆನೆ ಹಾಕಿ ಲಾಸ್ಟಿಗೆ ಮನ್ಕೋಬೇಕಾದ್ರೆ ನೀರನ್ನು ತೆಗೆದಿಟ್ಟು ಮನ್ಕೊಂಡ್ರೆ ಈ ಥರ ಮೊಳಕೆ ಬರುತ್ತೆ. ಜಾಸ್ತಿ ಮೊಳಕೆ ಬಂದರೆ ಸರಿಯಾಗಿರೋದಿಲ್ಲ. ಸೊ ಸ್ವಲ್ಪ ಮೊಳಕೆ ಬಂದರೆ ಏನಾಗಿಬಿಡುತ್ತೆ, ರುಚಿ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿದೆ ನನ್ನ ಮೊಳಕೆ, ಇಷ್ಟೇ ಸಣ್ಣ ಸಣ್ಣದಾಗಿ ಬಂದಿದೆ. ಜಾಸ್ತಿ ಮೊಳಕೆ ಬಂದರೆ ಅದು ಏನಾಗಿಬಿಡುತ್ತೆ, ಆಲ್ಮೋಸ್ಟ್ ಆಲ್ ಎಲ್ಲ ಮೊಳಕೆ ಬರೋದ್ರಿಂದ ಪಲ್ಯ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ. ಈ ಥರ ನೀವು ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ಎಷ್ಟು ರುಚಿಯಾಗಿ ಬಂದಿದೆ ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಹಾಗೆ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಟೂ ಸ್ಪೇನ್ ಟೂ ಸ್ಪೂನ್ ಆಗುವಷ್ಟು ಮಾತ್ರ ಎಣ್ಣೆ ಹಾಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೋಬಾರ್ದು ಮೊಳಕೆ ಕಾಳು ಪಲ್ಯ ಮಾಡೋದಕ್ಕೆ. ನಾನಿಲ್ಲಿ ನಿಮ್ಮ ನಿಮ್ಮ ಕಡೆ ಯಾವ ಥರ ಮೊಳಕೆ ಕಾಳು ಪಲ್ಯ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ನಾನು ಮಾಡ್ತಾ ಇರೋದು ಇದು ನಮ್ಮ ಸೈಡ್ ಹೀಗೆ ಮಾಡ್ತಾರೆ. ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು, ಅಂದರೆ ಪಲ್ಯ ಒಳಗೆ ರುಚಿಯಾಗಿ ಬರಬೇಕು ಅಂದರೆ ಬ್ರೌನ್ ಕಲರ್ವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಆಗಬೇಕು. ಸೊ ಈ ಥರ ಮೊಳಕೆ ಕಾಳು ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ನಮಗೆ ಪ್ರೋಟೀನ್ ಜಾಸ್ತಿ ಸಿಗುತ್ತೆ. ಕಾಳು ಪಲ್ಯನೂ ಸ್ವಲ್ಪ ತಿನ್ನೋದ್ರಿಂದ, ಸೊ ಜಾಸ್ತಿ ಕಾಳು ಪಲ್ಯ ತಿನ್ನೋದ್ರಿಂದನೇ ಪ್ರೋಟೀನ್ ಜಾಸ್ತಿ ಸಿಗೋದು. ಸೊ ನೋಡಿ, ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಫ್ರೈ ಮಾಡಬೇಕಾಗುತ್ತೆ. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ, ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿರಿ, ಅಂದ್ರೇ ಪಲ್ಯ ರುಚಿಯಾಗಿ ಬರುತ್ತೆ.
ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇವಾಗ ಮೊಳಕೆ ಕಾಳು ಬಂದಿದ್ದು, ಅವು ಮೊಳಕೆ ಕಾಳು ಇದ್ದು ಅಲ್ವಾ, ಅದನ್ನು ಹಾಕೋತಾ ಇದ್ದೀನಿ ನೋಡಿ ನಾನು. ಮೊಳಕೆ ಕಾಳು ಪಲ್ಯ ಮಾಡೋದು ಅಷ್ಟೇನು ಕಷ್ಟ ಅಲ್ಲ. ಉಸಳಿ ಕಾಳು ಪಲ್ಯ, ಇದಕ್ಕೆ ನಮ್ಮ ಕಡೆ ಉಸಳಿ ಕಾಳು ಅಂತಲೂ ಕರೀತಾರೆ, ಹಾಗೆ ಮೊಳಕೆ ಕಾಳು ಅಂತಲೂ ಕರೀತಾರೆ. ಸೊ ಇದು ಹಸಿದೇ ತಿನ್ನೋದು ಇನ್ನೂ ತುಂಬ ಒಳ್ಳೆಯದು. ಜಾಸ್ತಿ ಜನ ಮಾರ್ನಿಂಗ್ ಇದನ್ನು ಹಸಿ ಉಸಳಿ ಕಾಳನ್ನ ತಿಂತಾರೆ. ಸ್ವಲ್ಪ ಒಗ್ಗರಣೆ ಹೊಡೆದು ತಿನ್ನೋದ್ರಿಂದ ಇನ್ನೂ ರುಚಿಯಾಗಿರುತ್ತೆ. ಬಟ್ ಹಸಿ ಕಾಳು ತಿನ್ನೋದ್ರಿಂದ ಹೆಲ್ದಿಗೆ ಭಾಳ ಒಳ್ಳೆಯದು ಅಂತ ಹೇಳ್ಬೋದು. ಡೈಲಿ ನೀವು ಇದನ್ನು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಮೊಳಕೆ ಕಾಳು ಅಂದರೆ ಉಸಳಿ ತಿಂದರೆ ನೋಡಿ ಚೇಂಜಸ್ ಏನಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೀವು ಒಂದು ಸಲನೂ ಟ್ರೈ ಮಾಡಿ ರೂಢಿ ಹಾಕ್ಕೊಂಡ್ಬಿಡಿ. ಯಾಕೆಂದರೆ ಕಣ್ಣು ಕಣ್ಣಿನ ನೋವು ಇರೋರಿಗೆ ಅಥವಾ ಕಣ್ಣು ಕಾಣಿಸ್ತಿರಲ್ಲ ಅಂಥವ್ರು ಎಲ್ಲರೂ ಏನು ಮಾಡಬೇಕು, ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿ ಸರಿ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಡ್ರೈ ಇದೆ, ನಾನು ಜಾಸ್ತಿ ಎಣ್ಣೆ ಹಾಕ್ಕೊಂಡಿಲ್ಲ. ಜಾಸ್ತಿ ಎಣ್ಣೆ ಹಾಕ್ಕೊಂಡು ಪಲ್ಯ ಮಾಡೋದ್ರಿಂದ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ ಮೊಳಕೆ ಕಾಳು. ಸೊ ಇದಕ್ಕೆ ಅರಿಶಿನ ಹಾಕೋತಾ ಇದ್ದೀನಿ. ನೀವು ಕೆಂಪು ಇದಕ್ಕೆ ಏನು ಮಾಡಬೇಕು, ಮೆಣಸಿನ್ಕಾಯಿ ಸ್ಕಿಪ್ ಮಾಡಿದರೆ ಏನು ಮಾಡಿ ಖಾರನೂ ಕೂಡ ಹಾಕೋಬೋದು. ಮಸಾಲೆ ಖಾರನೂ ಕೂಡ ಹಾಕ್ಕೊಳ್ಳಿ, ಅಲ್ಲ ಕೆಂಪು ಖಾರ ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಅರಿಶಿನ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಅರಿಶಿನ ಹಾಕಿದರೆ ಪಲ್ಯ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ನಿಮಗೆ ಡ್ರೈ ಡ್ರೈ ಇಷ್ಟ ಅಂದರೆ ಇದೇ ಥರ ಮಾಡ್ಕೊತೀನಿ, ಇಲ್ಲ ಡ್ರೈ ಇಷ್ಟ ಇಲ್ಲ ಅಂದರೆ ಏನು ಮಾಡಬೇಕು, ಸ್ವಲ್ಪನ ನೀರು ಹಾಕೋಬೇಕಾಗತ್ತೆ. ನೀರು ಹಾಕ್ಕೊಂಡು ಕುದಿಸ್ಕೊಂಡು ಅದನ್ನು ಕೂಡ ಪಲ್ಯ ಮಾಡ್ತಾರೆ. ಇಲ್ಲ ಇಷ್ಟ ಇಲ್ಲಾರ್ದವ್ರು ಏನು ಮಾಡ್ತಾರೆ, ಇದೇ ಥರ ಕೂಡ ಡ್ರೈ ಮಾಡಿಕೊಂಡು ತಿಂತಾರೆ. ನಾನು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ತುಂಬ ಡ್ರೈ ಆಗಿರೋದ್ರಿಂದ. ನಾವು ಜಾಸ್ತಿ ಸ್ನ್ಯಾಕ್ಸ್ ಟೈಪ್ ತಿನ್ನಬೇಕಂದ್ರೆ ಇದೇ ಥರ ಡ್ರೈ ಮಾಡ್ಕೊಂಡೇ ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡ್ತಿದ್ರೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇನ್ನೂ ಒಂದು ನಿಮಿಷ ನಾನು ಬೇಯಿಸ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ನು ಕೂಡ ನೀವು ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಇನ್ನೂ ವೆರೈಟಿ ಆಫ್ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ. ಸೊ ಹೋಗಿ ನೀವು ಒಂದು ಸಲನೂ ಚೆಕ್ ಮಾಡ್ಕೋಬೋದು. ಹಾಗೆ ನೀವು ಹಪ್ಪಳ ರೆಸಿಪಿ ಮತ್ತು ಬೇರೆ ಬೇರೆ ಥರ ರೆಸಿಪಿನ ಚೆಕ್ ಮಾಡ್ತಾಯಿದ್ರೆ ಆಲ್ರೆಡಿ ನಮ್ಮ ಚಾನಲಲ್ಲಿದೆ. ಹೋಗಿ ಹಪ್ಪಳ ರೆಸಿಪಿ ಇನ್ಸ್ಟಂಟಾಗಿ ಹೇಗೆ ಮಾಡೋದು ಅಂತ ಆಲ್ರೆಡಿ ತೋರಿಸಿದ್ದೀನಿ, ಅಲ್ಲಿ ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ನೀವು ಬಟಾಣಿನೂ ಮಿಕ್ಸ್ ಮಾಡ್ಕೋಬೋದು ಅಥವಾ ಶೇಂಗಾದ ಕಾಳನ್ನು ಮಿಕ್ಸ್ ಮಾಡ್ಕೋಬೋದು, ಕಡಲೆ ಬೀಜನೂ ಮಿಕ್ಸ್ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ನೆನೆ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿ ಬರುತ್ತೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching and keep supporting.